ಬಂತಪ್ಪ ಬಿರುಗಾಳಿ ಬರ್ರ ಬರ್ರ ಬರ್ರ, ಏನಕ್ಕಿನ ಸ್ಟೈಲ, ಏನಕ್ಕಿನ ಸ್ಮೈಲವ. ಅಡ ಅವನ ಅಡ ಹಳ್ಳ ಹುಡುಗಿಯರಿಗೆ ಮಾಡ್ತಾರೋ ಈಕಿನೇ ಮಾಡ್ಲಕತ್ತಾರೋ ನಮಗರ ತಿಳಿಯಸಲ ಗೌಡ್ತಿ
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರಿತು ಮತ್ತು ಧಿಮ್ ಧಿಮ್ ಅಂತು ಬಯಸಿದ ಸಿಹಿ ಮುತ್ತು. ಕಿಲಕಿಲ ಹೋ ಕಿಲಕಿಲ ಹಾ ಕಿಲಕಿಲ ಹೋ ಕಿಲಕಿಲ ಹಾ.
ಪೂಚದಿ ಹರಿ ಹರಿ ಕುಣಿಯ ಬೇಡ ಬಾಳ, ತಿನ್ನಿ ಕರಿಸಿರಿ ನೋಡಿ ಆಗಿನ ಹಾಳ, ಪುಂಗಿ ಊದ ಬೇಡ ಸುಳ್ಳ ಸುಳ್ಳ, ಹಾವ ಬರತೈತಿ ಸಳ ಸಳ.
ಹಾ, ಯಾಕ್ರಿ
ಹರಿ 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 ಕುಣಿಯ ಬೇಡ ಬಾಳ, ತಿನ್ನಿ ಕರಿಸಿರಿ ನೋಡಿ ಆಗಿನ ಹಾಳ, ಪುಂಗಿ ಊದ ಬೇಡ ಸುಳ್ಳ ಸುಳ್ಳ, ಹಾವ ಬರತೈತಿ ಸಳ ಸಳ.
ಯಾಕ್ರಿ ಪೊಲೀಸ್ ಮಾವ ರಸ್ತಾದಾಗ ಒಬ್ರ ನಿಂತ್ಕೊಂಡು ಏನ ಗುಂಗಿ ಹೊಳ ಗುಯ್ ಗುಯ್ ಅಂದಂಗ ಒಟಾಸಕತ್ತಿರಲ್ಲ, ಗಂಟಲೊಳಗೆ ಏನಾರ ಗುಂಗಿ ಹುಳ ಸಿಕ್ಕೊಂಡ್ ಬಿದ್ದೈತೇನು?
ಏ ಗಂಟೊಳಗೆ ಏನು ಸಿಕ್ಕೊಂಡಿಲ್ಲ, ಗುಂಗ್ ಹಿಡ್ದೈತಿ ಗುಂಗ.
ಮತ್ ಅದೆಂತ ಗುಂಗು ಮಾರಾಯ, ಮದ್ವಿ ಗುಂಗು ಇಲ್ಲ ಯಾವ್ದಾರ ಹುಡುಗಿ ಗುಂಗು?
ಏ ಮೊದಲ ಮದ್ವೆ ಗುಂಗು ಸಿಕ್ಕೈತಿ, ಆಮೇಲೆ ನಮ್ಮ ಅಪ್ಪನ ಗುಂಗು ಸಿಕ್ಕೈತ.
ಹಾ, ಯಾಕ ಹಾಟ್ಗಿಟ್ ಬಂತ ನಿಮ್ಮ ಅಪ್ಪಗ? ಅಯ್ಯೋ, ನಾ ಈಗ ಹೆಂಗ ಮಾಡ್ಲಿ, ನಂದೆಲ್ಲ ಮದ್ವಿನೇ ಆಗಿಲ್ಲ.
ಏ
ಏ ಅಪ್ಪ, ಮಾವ ಹೋಗ್ಬಿಟ್ಟೇನೋ ಯಪ್ಪ. ಅಲ್ಲ,
ಆ ನನ್ನ ಮಗನಿಗೆ ಅವಾಗ ಹಾಟ್ ಹಾಕಾಕ್ಬೇಕಾ?
ಹಾ
ಸುಮ್ಮನೆ ಹಿಂಗ ತೊದರಲಾಗತ್ತಿದಲ್ಲ, ಹಾಟ್ ಆಗಿಲ್ಲ ಅವನಿಗೆ.
ಹಾ,
ಅವನ ಕ್ಯಾಶ್ ಸಿಕ್ಕು ನಾನು ಸುನು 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 ಒತ್ತಡದಾಗೈತಿ.
ಹೌದಾ? ಅಲ್ಲ, ನೀ ಆ ಮುದುಕುಗೆ ಇಷ್ಟ ಯಾಕೆ ಅಂತತಿ ಅಂತೀನಿ.
ಹ್ಞೂ ಮತ್ತೆ ಏನ್ ಮಾಡ್ಲಿ ಹೇಳು.
ಒಂದ್ ಕೆಲ್ಸ ಮಾಡು, ಹೆಂಗಾರ ಮಾಡಿ ನಮ್ಮ ಅಪ್ಪನು ಅಲ್ಲೇ ಇರ್ತಾನ, ಒಂದಕ್ಕೆರಡು ಸುಳ್ಳು ಹೇಳಿ ರೊಕ್ಕ ಹುಚ್ಕೋ.
ಹಾಂ, ನಾನು ಸುತ್ತ ನಾನು ಬಾಳೆ ಮಾಡಂಗೆ ಆಗಲ್ಲ, ನೀ ಬಾಳೆ ಮಾಡಂಗೆ ಕಾಣಿಸಲ್ಲ ನೀ.
ಯಾಕ ಯಾಕ?
ಅಲ್ಲ, ನಮ್ಮ ಮನೇನ ಒಟ್ಟು ರೊಕ್ಕ ಚೀಲ ತುಂಬ್ಕೊಂಡು ಬಂದ್ರ ನಮ್ಮ ಮನೆ ತಿಜುರಿ ಖಾಲಿ ಆಗ್ತದೇನಿಲ್ಲ ಮತ್ತ?
ಹೌದಲ್ಲ? ಯಾರ ಸಂಬಂಧ? ನನ್ನ ಸಂಬಂಧ ಹೇಳಾಕತ್ತೀನಿ, ನನ್ನ ಸಂಬಂಧ ನಿನ್ ಸಂಬಂಧ.
ಏ ಆಗಾವ ಆಗಾವ ನಿನ್ ಸಲ.
ನೋಡು, ನಿನ್ನ ನನಗೊಬ್ರು ಸಾಧು ಭೇಟಿಯಾಗಿದ್ರು, ಅವರು ನಂದು ನೋಡಿ ಹೇಳ್ಯಾರ ಭವಿಷ್ಯ.
ಹ್ಞೂ ಏನಂತಂದ ಹೇಳ್ಯಾರ? ನಂದು ನಿಂದು ಭವಿಷ್ಯ ಹೇಳ್ಯಾರ?
ಏ ನಿಂದ್ಯಾಕೋ ಮಾರಾಯ, ನಂದು ಕೈ ಹಸ್ತ ನೋಡಿ ಭವಿಷ್ಯ ಹೇಳ್ಯಾರ. ಅವರು ಅಂತಿಂತ ಸಾಧುಗಳಲ್ಲ, ಅವ್ರೊಂದು ಬೂದಿ ಕೊಟ್ಟಾರ.
ಹಾಂ ಹಾಂ ಹ್ಞೂ
ನೀ ಒಟ್ಟು ನಾ ಹೇಳ್ದಂಗ ಮಾಡು, ನನ್ನ ಪ್ಲಾನ್ ಸಕ್ಸಸ್ ಅಂದ್ರೆ ಸಕ್ಸಸ್.
ಏ ಅಂಥದ್ದು ಏನಾರು ಹೇಳಿ ಕೇಳ ಹೇಳ ಮರ. ಅತ್ತ ಮೈ ಮೇಲೆ ಬುದ್ಯಾಗ
ಏ ಬೂದಿ ಅನ್ನಕ್ ಹೋಗ್ಬೇಡ, ಸಾಧು ಮಹಾರಾಜರು 11 ವರ್ಷ ತಪಸ್ಸು ಗುಡ್ಡದಾಗ ಕುಂತು ತಪಸ್ಸು ಮಾಡಿ ಬಂದಾರ.
ಹ್ಞೂ
ಅವ್ರು ಅಂತಿಂತ ಸಾಧುಗಳು ಅಲ್ಲ. ಅವ್ರ ಮುಖ ನೋಡಿದ್ರ ಒಂದು ನಮೂನಿ ಹಿಂಗ ಕಳ ತುಂಬಿದಂಗ ಅಂತ ಸಾಧು ಮಹಾರಾಜರಿದ್ರು.
ಹ್ಞೂ
ನನ್ನ ನೋಡಿದ ಕೂಡಲೇ ಎಲ್ಲ ಇದ್ದಿದ್ದಂಗೆ ಹೇಳ್ಬಿಟ್ರು.
ಹ್ಞೂ
ಹಂಗ ಒಂದು ಬೂದಿ ಕೊಟ್ಟಾರ. ಇದನ್ನ ತಗೊಂಡು ಹೋಗಿ ನೀ ಏನು ಮಾಡು, ನಿಮ್ಮಪ್ಪ ನಿದ್ದೆ ಮಾಡ್ತಿರ್ತಾನಲ್ಲ ಅವನ ಮ್ಯಾಗ ಸುಮ್ಮನೆ ಊದಿ ಬಿಡು.
ಹಾಂ.
ಆಮ್ಯಾಗ ಚೆವಿ ತಗೊಂಡು ನಿಮ್ಮ ತಿಜೋರ್ಯಾಗಿದ್ದ ಬಂಗಾರ ಬೆಳ್ಳಿ ಎಲ್ಲ ತಗೊಂಡು ಒಂದು ಚೀಲದಾಗ ಹಾಕೊಂಡು ಬಂದು ನನ್ನ ಕೈಯಾಗ ತಂದು ಕೊಡ್ಬೇಡು.
ಐಡಿಯಾ ಅಂತೂ ಭಾರಿ ಹೇಳ್ದಿ. ಅತ್ತ ಏನು ಬೂದಿ ನಾ ಹೋಗಿ ಅಟ್ಟೆ ಮಾಡ್ತಾ.
ಅಟೆ ಮಾಡ್ತಿಲ್ಲ ನೋಡು, ಈ ಬೂದಿ ಒಂದು ಸಲಿ ಅವ್ರ ಮೈ ಮೇಲೆ ಎರೆಸ್ದೆಲ್ಲ ಅವ್ರನ್ನೇ ಇರಂಗಿಲ್ಲ ಮನುಷ್ಯಾಗ, ಅಂತ ಬೂದಿ ಐತಿದು.
ಹಾ ಹ್ಞೂ ಹ್ಞೂ ಹಾಂ ಆಯ್ತು ಆಯ್ತು.
ಹ್ಞೂ ಅಂದ್ರೆ ನನ್ನ ಕತೆ ಹೇಳಕತ್ತೇನೇನು? ಹಾಂ.
ಮತ್ತೆ ಹಾಂ ಮತ್ತೇನು ಮಾಡಲಿ?
ಏಯ್ ಬೂದಿ ತಗೊಂಡೇನು? ಮೊದಲು ನೀ ನನಗೊಂದು ಸಿನಿಮಾ ಕರ್ಕೊಂಡು ಹೋಗು. ಪ್ಲ್ಯಾನ್ ಹಂಗ ಬರ್ತಾವೇನು ಪುಗ್ಸಟಿ?
ಒಟ್ಟು ಪಗಾರ್ ಫಿಕ್ಸಿ.
ಹಾ ಮತ್ತ
ಏ ಇದು ಬರೀ ಇದೇ ಐತಪ್ಪ ತಗದ ಕಾಕ. ಈ ಗಡಿಗೆ ಮತ್ತೆ ಪಗಾರ ಕೊಡ್ಬೇಕತ್ತ. ಆಯ್ತು ತಗೋ, ನಿನಗೆ ಬರೀ ಸೀರೆ ಪಗಾರ ನನಗೆ ಓದ್ಲಿಕ್ಕೆ ಬರಲ್ಲವು, ನಿನಗೆ ಇದು ಕೊಡ್ತ ನಡಿ.
ಯಬಸ್ ಯಬಸ. ನೀ ಇದ್ರಾಗ PhD ಮುಗಿಸಿದ್ನಿ. ಸೋಮನ ಮ್ಯಾಗಿನ ಮಾತಿಗ ಓದಕ್ ಬರಂಗಿಲ್ಲ ಮಾಡ್ಲಿಕ್ ಬರಂಗಿಲ್ಲ ಅಂದ್ರೆ ಹಂಗ?
ಅರ್ಥ ಐತಲ್ಲ?
ನನಗೆಲ್ಲ ಗೊತ್ತೈತಿ.
ಹುಲಿ ಹುಲಿನೇ ಅಲ್ಲ.
ಹಾ ಗೌಡ.
ಅದೇ ಕಾಕ ಒಂಬತ್ತು ಹುಲಿ ಹುಲಿನೇ.
ಆ ದೇವರಾಣಿ ನಾನೆಲ್ಲಿ ಕಾಣೆ ನಿನ್ನಂತ ಚೆಲುವಿ ಹೆಣ್ಣೆ, ಅರಿಯದ ಹುಡುಗಿ ನವಿಲಿನ ನಡಿಗಿ ಬಾಬಾರೆ ನನ್ನ ಹುಡುಗಿ. ಹರಿಯದ ಹುಡುಗಿ ನವಿಲಿನ ನಡಿಗಿ ಬಾಬಾರೆ ನನ್ನ ಹುಡುಗಿ. ಆ ದೇವರಾಣಿ ನಾನೆಲ್ಲಿ ಕಾಣೆ ನಿನ್ನಂತ ಚೆಲುವಿ ಹೆಣ್ಣೆ, ಆ ದೇವರಾಣಿ ನಾನೆಲ್ಲಿ ಕಾಣೆ ನಿನ್ನಂತ ಚೆಲುವಿ ಹೆಣ್ಣೆ. ಹರಿಯದ ಹುಡುಗಿ ನವಿಲಿನ ನಡಿಗಿ ಬಾಬಾರೆ ನನ್ನ ಹುಡುಗಿ. ಹರಿಯದ ಹುಡುಗಿ ನವಿಲಿನ ನಡಿಗಿ ಬಾಬಾರೆ ನನ್ನ ಹುಡುಗಿ. ಜೂಮ್ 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 ಲಾ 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 ಲಾ.